Good morning friends, welcome back to Prakruthi Halli Vlogs. ಇವತ್ತು ನಮ್ಮ ಮನೇಲಿ ನೀರು ದೋಸೆ ಮಾಡ್ತಿದ್ದಾರೆ ಅಮ್ಮ. ನೋಡಿ, ನೀರು ದೋಸೆ ರೆಡಿ ಆಗ್ತಾ ಇದೆ. ಸೊ ಹಾಗೆಯೇ ನೀರು ದೋಸೆ ಮಾಡಿ ಸಹ ಇಟ್ಟಿದ್ದಾರೆ. ಬಿಸಿ ಬಿಸಿ ನೀರು ದೋಸೆ ಚೆನ್ನಾಗಾಗುತ್ತೆ ನೋಡಿ. ಲಾಸ್ಟ್ ದೋಸೆ ಒಂದು ರೆಡಿ ಆಗ್ತಾ ಇದೆ. ನೀರು ದೋಸೆ ರೆಡಿಯಾಗಿದೆ. ಈಗ ತಿಂಡಿ ತಿನ್ನೋಕೆ ಕೂತ್ಕೊಂಡಿದ್ದೇನೆ ನೋಡಿ. ನೀರು ದೋಸೆ ಹಾಕ್ಕೊಂಡಿದ್ದೇನೆ, ಹಾಗೆಯೇ ಟೀ ಸ್ವಲ್ಪ, ಅದ್ರ ಜೊತೆಗೆ ಎಗ್ ಬುರ್ಜಿ ಮಾಡಿದ್ದೇನೆ. ಇದಕ್ಕೆ ನೀರು ದೋಸೆಗೆ ಚಟ್ನಿ ಹಾಕಿದರೂ ಚೆನ್ನಾಗಾಗುತ್ತೆ, ಸಾಂಬಾರು ಹಾಕಿದರೂ ಚೆನ್ನಾಗಾಗುತ್ತೆ, ಕಾಯಿ ಬೆಲ್ಲ ಸಹ ಚೆನ್ನಾಗಾಗುತ್ತೆ. ಬಟ್ ಇವತ್ತು ನಾನು ಎಗ್ ಬುರ್ಜಿ ಮಾಡಿದ್ದೇನೆ. ಸೊ ನೀರು ದೋಸೆ ಮತ್ತು ಎಗ್ ಬುರ್ಜಿ. ಈಗ ತಿಂಡಿ ತಿನ್ನಬೇಕು. ತಿಂಡಿ ತಿಂದು ಮತ್ತೆ ಸಿಗ್ತೇನೆ. ಫ್ರೆಂಡ್ಸ್ ನೋಡಿ, ಮೊನ್ನೆ ಒಂದು 4-5 ದಿನ ಜೋರು ಗಾಳಿ ಮಳೆ ಎಲ್ಲ ಬಂತಲ್ಲ, ಆವಾಗೆಲ್ಲ ಮರ ತೆಂಗಿನಕಾಯಿ ಎಲ್ಲ ಉದುರು ಬಿದ್ದಿದೆ ನೋಡಿ. ಎಲ್ಲ ಹಸಿ ಹಸಿ ಕಾಯೆಲ್ಲ ಉದುರು ಬಿದ್ದಿದೆ, ಒಣಗಿದ್ದು ಹಸಿಯದ್ದೆಲ್ಲ. ಅಷ್ಟು ಜೋರು ಗಾಳಿ ಮಳೆ ಇತ್ತು ಒಂದು 3-4 ದಿನದಿಂದ. ನೋಡಿ ಎಲ್ಲ ಕಾಯಿ ಹೇಗೆ ಉದುರಿ ಬಿದ್ದಿದೆ ಅಂತ. ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಎಲ್ಲ ತರಕಾರಿ ಮಿಕ್ಸ್ ಮಾಡಿ ಒಂದು ಹುಳಿ ಮಾಡಿದ್ದಾರೆ ಅಮ್ಮ. ನೋಡಿ, ಆಲೂಗಡ್ಡೆ, ಸೌತೆಕಾಯಿ, ಬೇಳೆ ಎಲ್ಲ ಹಾಕಿ ಒಂದು ಹುಳಿ ಮಾಡಿದ್ದು. ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ, ಮೋಸ್ಟ್ಲಿ ಚೆನ್ನಾಗಾಗಿರಬೇಕು. ಹೇಗಿದೆ ಅಮ್ಮ? ಚೆನ್ನಾಗಿದೆಯಾ? ಹಾಂ,
ಚೆನ್ನಾಗಾಗಿದೆ.
ಚೆನ್ನಾಗಾಗಿದೆ ಅಂತೆ ಅಮ್ಮ ಮಾಡಿದ್ದು ಹುಳಿ. ಫ್ರೆಂಡ್ಸ್, ಈ ಹೂಗೆ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಬಟ್ಟೆಯಿಂದ ಮಾಡಿದ ಹೂವು ನೋಡಿ. ಈ ಫಂಕ್ಷನಿಗೆಲ್ಲ ರೋಸ್ ಅದು ಇದೆಲ್ಲ ಕೊಡೋ ಬದಲು ಈ ಥರ ಬಟ್ಟೆಯಿಂದ ಮಾಡಿದ್ದಾದರೆ ಹಾಳಾಗೋದಿಲ್ಲ ನೋಡಿ, ಹಾಗೇನೇ ಇರುತ್ತೆ. ಇವತ್ತು ಒಂದು ಫಂಕ್ಷನಲ್ಲಿ ಇದನ್ನು ಕೊಟ್ಟಿದ್ದರು, ಸೊ ಹಾಗಾಗಿ ನಿಮ್ಗೆ ತೋರಿಸುವಂತ ವಿಡಿಯೋ ಮಾಡಿದ್ದು. ಚೆನ್ನಾಗಿದೆ. ಈ ಸ್ಪೆಷಲಿ ಚಾಲೆಂಜ್ಡ್ ಮಕ್ಕಳಿರ್ತಾರಲ್ಲ, ಅವರೆಲ್ಲ ಮಾಡಿರುವಂಥದ್ದು ಇದು. ಚೆನ್ನಾಗಿದೆ. ಈ ರೀತಿಯಾಗಿ ನಾವು ಹೂವನ್ನು ತಗೊಂಡ್ರೆ ಅವರಿಗೂ ಸ್ವಲ್ಪ ಪ್ರೋತ್ಸಾಹ ಕೊಟ್ಟಿದಾಗೂ ಆಗುತ್ತೆ ನೋಡಿ. ಸೇಮ್ ಫ್ಲವರ್ ಹಾಗೇನೇ ಇದೆ, ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ಎಷ್ಟು ಕತ್ಲೆ ಆಗಿದೆಯಲ್ಲ ಫುಲ್. ಇವತ್ತಿಡೀ ಫುಲ್ ದಿನನೇ ಮಳೆ ಆಯಿತಾ, ಸ್ವಲ್ಪನೂ ಬಿಡಲಿಲ್ಲ. ಆದರೂ ಈ ಗ್ಯಾಪಲ್ಲಿ ಸ್ವಲ್ಪ ನಿಧಾನ ಬರ್ತಾ ಇತ್ತಂತ ಆ ಗ್ಯಾಪಲ್ಲಿ ನಾವು ವಾಕಿಂಗ್ ಬಂದಿತ್ತು. ನೋಡಿ ಫುಲ್ ಲೈಟ್, ಈಗ ಸ್ವಲ್ಪ ಲೈಟ್ ಮಳೆ ಬರ್ತಾ ಇತ್ತು, ಹಾಗಾಗಿ ವಾಕಿಂಗ್ ಬಂದಿತ್ತು. ನೋಡಿ ಫುಲ್ ಕತ್ಲೆ ಆಯ್ತು ನೋಡಿ. ನೋಡಿ ಫ್ರೆಂಡ್ಸ್, ಈಗ ಒಂದು 5:30 ಆಗಿರ್ಬೋದು, ಅದಕ್ಕೆ ಇಷ್ಟು ಕತ್ಲೆ ಆಗಿದೆ ನೋಡಿ. ಫ್ರೆಂಡ್ಸ್, ಸ್ವಲ್ಪ ಮಳೆ ಇತ್ತಂತ ವಾಕಿಂಗ್ ಬಂತು, ಬಟ್ ತುಂಬಾ ಮಳೆ ಬಂತು. ನಾವು ಫುಲ್ ಒದ್ದೆ ಇದು ಕೊಡೆ ಎಲ್ಲ ಹಿಡ್ಕೊಂಡಿತ್ತು, ಆದ್ರೂ ಆಲ್ಮೋಸ್ಟ್ ಒದ್ದೆ ಆಯ್ತು. ಈಗ ನೋಡಿ ಎಷ್ಟು ಮಳೆ ಬರ್ತಾ ಇತ್ತು ಗೊತ್ತಾ, ಹೋಗ್ಲಿಕ್ಕೆ ಆಗುದಿಲ್ಲ ಈಗ, ಆದ್ರೂ ಹೋಗ್ತಾ ಇತ್ತು ಫಾಸ್ಟ್.
ನೋಡಿ ಎಷ್ಟು ಮಳೆ ಬರ್ತಾ ಇದೆ. ಈ ಮಳೆಯಲ್ಲಿ ನಮ್ಗೆ ವಾಕಿಂಗ್ ಬಂದಿತ್ತು, ಬಟ್ ಈಗ ಮನೇಲಿ ಗೊತ್ತಾದ್ರೆ ಎಲ್ಲರೂ ಬೈತಾರೆ.
ನೋಡಿ ಎಷ್ಟು ನೀರಿದೆ ನೋಡಿ, ಮಳೆ ಜೋರು ಬಂದ್ಬಿಡ್ತು, ಸಖತ್ ಮಳೆ ಬರ್ತಿದೆ.
ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.